ಕೇರಳದಲ್ಲಿ ವೈಭವದ ಮಹಾಕುಂಭಮೇಳ. 250 ವರ್ಷಗಳ ನಂತರದ ಮಾಘ ಮಹೋತ್ಸವ. ಕಮ್ಯುನಿಸ್ಟರ ಕಿತಾಪತಿ ನಡುವೆಯೂ ಹರಿದು ಬರುತ್ತಿದೆ ಜನಸಾಗರ. ದೇವರ ನಾಡು ಕೇರಳದಲ್ಲಿ ಕಳೆದ ಕೆಲ ದಿನಗಳಿಂದ ಕಂಡುಬರ್ತಾ ಇರುವಂತಹ ವೈಭವದ ದೃಶ್ಯಾವಳಿ ಇದು. ಕುಂಭಮೇಳ ಬರೀ ಉತ್ತರ ಭಾರತಕ್ಕಷ್ಟೇ ಸೀಮಿತ ಅನ್ನೋ ಮಿಥ್ಯವನ್ನ ತೊಡೆದು ಹಾಕಿದೆ ಈ ದೃಶ್ಯಗಳು. ಇದು ಕೇರಳದಲ್ಲಿ ನಡೆದಿರುವ ಮಹಾ ಕುಂಭಮೇಳದ ದೃಶ್ಯಗಳು. ಸುಮಾರು 250 ವರ್ಷಗಳ ಬಳಿಕ ಕೇರಳದಲ್ಲಿ ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಕರೆಯಲಾಗುವ ಮಹಾಮಾಘ ಮಹೋತ್ಸವ ನಡೆದಿದೆ. ಇದು ಕೇರಳದ ಮಲಪ್ಪುರಂ ಜಿಲ್ಲೆಯ ತಿರುನವಾಯಂ, ದಕ್ಷಿಣ ಗಂಗಾ ಎಂದು ಕರೆಯುವ ಭರತಪುರ ನದಿಯ ಮಹಾತೀರ. ಇಲ್ಲೇ ಈ ಮಹಾಮಾಘ ಮಹೋತ್ಸವ ನಡೀತಾ ಇರೋದು. ಜನವರಿ 18ರಿಂದ ಆರಂಭವಾಗಿರುವ ಈ ಕುಂಭಮೇಳ ಒಟ್ಟು 18 ದಿನಗಳ ಕಾಲ ನಡೆಯಲಿದೆ. ಈ ಕುಂಭಮೇಳದಲ್ಲಿ ವೇದ ಮಂತ್ರಗಳು, ಸಂತರ ಸಭೆಗಳು, ಸಾಯಂಕಾಲದ ನೀಲಾರತಿ, ಉತ್ತರ ಪ್ರದೇಶದ ಕಾಶಿ ವಿಶ್ವನಾಥ ದೇವಸ್ಥಾನದ ಪುರೋಹಿತರಿಂದ ಗಂಗಾ ಆರತಿ ಇವೆಲ್ಲವೂ ವಿಜೃಂಭಣೆಯಿಂದ ನಡೀತಾ ಇದೆ. ಈ ಮಹೋತ್ಸವದ ಇತಿಹಾಸ ಶತಮಾನಗಳಷ್ಟು ಹಳೆಯದು. ಮಧ್ಯಕಾಲೀನ ಕಾಲದಲ್ಲಿ ಪ್ರತಿ 12 ವರ್ಷಕ್ಕೊಮ್ಮೆ ನಡೆಯುತ್ತಿತ್ತು. ಮಾಮಾಂಕಂ ಉತ್ಸವ ಈ ಮಾಘಮೇಳಕ್ಕೆ ಮೂಲ. ಇದರ ಆಚರಣೆ ಕೇರಳದ ಯೋಧ ಸಂಸ್ಕೃತಿ ಮತ್ತು ರಾಜಕೀಯಕ್ಕೆ ಸಂಬಂಧಿಸಿದ್ದು ವಿಶೇಷ. ಈ ಉತ್ಸವ ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲೇ, ಅಂದರೆ 270 ವರ್ಷಗಳ ಹಿಂದೆಯೇ ನಿಂತು ಹೋಗಿತ್ತು. ಪೋರ್ಚುಗೀಸ್, ಡಚ್ ಮತ್ತು ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳು ಕೇರಳದ ಆರ್ಥಿಕ ಮತ್ತು ಸಾಂಸ್ಕೃತಿಕ ವ್ಯವಸ್ಥೆಯನ್ನ ಧ್ವಂಸ ಮಾಡಿದ್ರಿಂದ ಈ ಸಂಪ್ರದಾಯ ಅಂತ್ಯಗೊಂಡಿತ್ತು. ಸ್ವಾತಂತ್ರ್ಯ ನಂತರ ಹಲವು ಪ್ರಯತ್ನಗಳು ನಡೆದರೂ ಇದು ಸಾಧ್ಯವಾಗಿರಲಿಲ್ಲ. ಇದೀಗ ಪ್ರಯಾಗ್ರಾಜದ ಮಹಾಕುಂಭದಿಂದ ಪ್ರೇರಿತರಾಗಿ ಸ್ವಾಮಿ ಆನಂದವನ್ ಭಾರತಿ ಮಹಾರಾಜ್ ನೇತೃತ್ವದಲ್ಲಿ ಇದು ಕಾರ್ಯರೂಪಕ್ಕೆ ಬಂದಿದೆ. ಅವರು ಮೊದಲು ಕಮ್ಯುನಿಸ್ಟ್ ಪಕ್ಷದ ವಿದ್ಯಾರ್ಥಿ ವಿಭಾಗದ ನಾಯಕರಾಗಿದ್ದವರು. ಈಗ ಜುನಾ ಅಖಾಡದ ದಕ್ಷಿಣ ಭಾರತದ ವಿಭಾಗದ ಮಹಾಮಂಡಲೇಶ್ವರರಾಗಿದ್ದಾರೆ. ಇದು ಬರೀ ಉತ್ಸವ ಅಲ್ಲ, ಹಿಂದೂ ಏಕತೆಯ ಅಭಿಯಾನ.
ಈ ಉತ್ಸವ ಕೇವಲ ಧಾರ್ಮಿಕವಲ್ಲ, ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಏಕತೆಯ ಸಂಕೇತ. ಭಕ್ತರು ನದಿಯಲ್ಲಿ ಸ್ನಾನ ಮಾಡಿ ಪಾಪಗಳನ್ನ ತೊಳೆದುಕೊಳ್ತಾರೆ. ಅದಷ್ಟೇ ಅಲ್ಲ, ಇಲ್ಲಿ ವೇದಾಂತ ಚರ್ಚೆಗಳು ನಡೆಯುತ್ತವೆ. ಸನಾತನ ಪರಂಪರೆಯನ್ನ ಮೆಲುಕು ಹಾಕಲಾಗುತ್ತೆ. ಇದೊಂದು ರೀತಿ ಭಾವನಾತ್ಮಕ ಸನಾತನ ಪುನಶ್ಚೇತನ ಅಂತಾರೆ ಕೇರಳ ಬಿಜೆಪಿ ಅಧ್ಯಕ್ಷ ರಾಜೀವ್ ಚಂದ್ರಶೇಖರ್. ಕೇರಳ ಚುನಾವಣೆಯ ಮೇಲೆ ಪರಿಣಾಮ, ಪಿಣರಾಯಿ ಹೂಡಿರುವ ಹೊಸ ತಂತ್ರ. ಈ ಕುಂಭಮೇಳ ಕೇರಳ ಅಸೆಂಬ್ಲಿ ಚುನಾವಣೆಗೆ ಕೆಲವೇ ತಿಂಗಳುಗಳಿರುವಾಗ ನಡೀತಾ ಇರೋದು ಗಮನಾರ್ಹ. ಪಿಣರಾಯಿ ವಿಜಯನ್ ನೇತೃತ್ವದ ಕಮ್ಯುನಿಸ್ಟ್ ಸರ್ಕಾರ ಹಿಂದೂಗಳ ಓಟಿಗಾಗಿ ಮಾಡಿರುವಂತಹ ಸಾಫ್ಟ್ ಹಿಂದುತ್ವದ ತಂತ್ರವೂ ಇರಬಹುದು. ಕಾಂಗ್ರೆಸ್ ನೇತೃತ್ವದ ಯುಡಿಎಫ್ ಸವಾಲುಗಳ ನಡುವೆ ಇದು ರಾಜಕೀಯವಾಗಿ ಸಹಾಯ ಮಾಡಬಹುದು ಅನ್ನೋದು ಕಮ್ಯುನಿಸ್ಟ್ ಸರ್ಕಾರದ ಲೆಕ್ಕಾಚಾರವಾಗಿತ್ತು. ಹಾಗಾಗಿ ಮೊದಲಿಗೆ ಈ ಕುಂಭಮೇಳಕ್ಕೆ ಒಪ್ಪಿಗೆಯನ್ನೇನೋ ಕೊಟ್ಟುಬಿಟ್ಟಿತ್ತು. ಹಿಂದೂಗಳ ಮತ ಕ್ರೋಢೀಕರಣವಾಗುತ್ತೆ ಅನ್ನೋದು ಅವರ ನಂಬಿಕೆಯಾಗಿತ್ತು. ಆದರೆ ಕೇರಳದ ರಾಜಕೀಯನೇ ಬೇರೆ. ಒಂದು ಕೋಮನ್ನ ಖುಷಿಪಡಿಸಲು ಹೊರಟ್ರೆ ಮತ್ತೊಂದು ಕೋಮಿನ ವಿರೋಧ ಕಟ್ಟಿಕೊಳ್ಬೇಕಾಗತ್ತೆ. ಹೀಗಾಗಿ ಕೇರಳ ಸರ್ಕಾರ ಡಬಲ್ ಗೇಮ್ ಆಡೋದಕ್ಕೆ ಶುರು ಮಾಡ್ತು. ತಾನೇ ಅನುಮತಿ ನೀಡಿದ್ರೂ ಕುಂಭಮೇಳಕ್ಕೆ ಕಿರಿಕ್ ಮಾಡಲು ಆರಂಭಿಸಿತು. ಉತ್ಸವಕ್ಕಾಗಿ ನಿರ್ಮಿಸುತ್ತಿದ್ದ ತಾತ್ಕಾಲಿಕ ಸೇತುವೆಯ ನಿರ್ಮಾಣವನ್ನ ಸ್ಥಗಿತಗೊಳಿಸಲು ತೀರ್ಮಾನಿಸಿಬಿಟ್ಟಿತ್ತು. ಇದರಿಂದಾಗಿ ಅಲ್ಪಸಂಖ್ಯಾತರನ್ನ ಖುಷಿಪಡಿಸಬಹುದು ಅನ್ನೋದು ಪಿಣರಾಯಿ ವಿಜಯನ್ ಲೆಕ್ಕಾಚಾರವಾಗಿತ್ತು. ಇದಿಷ್ಟೇ ಅಲ್ಲ, ನದಿ ರಕ್ಷಣೆಯ ಕಾರಣ ಹೇಳಿ ಅಧಿಕಾರಿಗಳು ಹಸ್ತಕ್ಷೇಪ ಮಾಡಿದ್ರು. ಆಗ ಕೇರಳದ ಹಿಂದೂ ಸಮಾಜ ಗಟ್ಟಿ ದನಿಯಲ್ಲಿ ಇದನ್ನ ವಿರೋಧಿಸಿತು. ಈ ವಿರೋಧಕ್ಕೆ ಪಿಣರಾಯಿ ಮಣಿಯಬೇಕಾಯಿತು. ಪರಿಸರ ರಕ್ಷಿಸುವ ಭರವಸೆ ಪಡೆದು ನಂತರ ಸೇತುವೆ ನಿರ್ಮಾಣಕ್ಕೆ ಮತ್ತೆ ಒಪ್ಪಿಗೆ ಸೂಚಿಸಿತು. ಇಷ್ಟಾದ್ರೂ ಕುಂಭಮೇಳಕ್ಕೆ ಬರುವ ಭಕ್ತರಿಗೆ ಸರಿಯಾದ ಮೂಲಭೂತ ಸೌಕರ್ಯಗಳೇ ಇಲ್ಲ. ಆದಾಗ್ಯೂ ಹಿಂದೂ ಸಮಾಜದ ವಿವಿಧ ವೇದಿಕೆಗಳ ಮೂಲಕ ಇವೆಲ್ಲ ನ್ಯೂನ್ಯತೆಗಳನ್ನ ಸರಿಪಡಿಸಿಕೊಳ್ಳಲಾಯಿತು. ಈ ಎಲ್ಲ ಅಡೆತಡೆಗಳ ನಡುವೆಯೂ ಕುಂಭಮೇಳ ಯಶಸ್ವಿಯಾಗಿ ನಡೀತಾ ಇದೆ. ಇನ್ನು ಕೆಲವೇ ದಿನಗಳಲ್ಲಿ ಯಶಸ್ವಿಯಾಗಿ ಮುಕ್ತಾಯವೂ ಆಗಲಿದೆ. ದಿನನಿತ್ಯ 50,000ಕ್ಕೂ ಹೆಚ್ಚು ಹಿಂದೂ ಭಕ್ತರು ಈ ಮಾಘ ಮಹಾಮೇಳಕ್ಕೆ ಸಾಕ್ಷಿಯಾಗ್ತಾ ಇದ್ದಾರೆ. ಒಟ್ಟಾರೆಯಾಗಿ 250 ವರ್ಷಗಳ ನಂತರ ದೇವರ ನಾಡು ಕೇರಳದಲ್ಲಿ ಸನಾತನ ವೈಭವ ಮತ್ತೆ ಮರುಕಳಿಸಿರೋದು ಗಮನಾರ್ಹವಾಗಿದೆ.